ದುರ್ಗಾ ಪ್ರಸಾದ್ ಬರ್ಬೇಕು.
ನೀವು ಕೈಯಿಂದ ನೀನ್ ಯಾಕೆ ಮಾತಾಡ್ತೀಯ? ಹೋಗು.
ದುರ್ಗಾ ಪ್ರಸಾದ್ ಬರ್ಬೇಕು. ಆಮೇಲೆ ಕೋಡೂರಿನ ಸಂಪ್ರೀತ್ ಬರ್ಬೇಕು. ಕೋಡೂರಿನ ಸಂಪ್ರೀತ್ ಬರ್ಬೇಕು.
ವಾಲಿಬಾಲ್ನಲ್ಲಿ ಪ್ರಥಮ ಸ್ಥಾನವನ್ನು ದ್ವಿತೀಯ ತಂಡ ಕೆಪಿಎಸ್ ಅಮೃತ ಈ ದಿನ ಪ್ರಥಮ ಸ್ಥಾನವನ್ನು ಪಡೆಯುವುದರೊಂದಿಗೆ.
ಇಲ್ಲ, ಎಲ್ಲ ಅವೈಜ್ಞಾನಿಕವಾಗಿ ಮಾಡ್ತಿದ್ದಾರೆ. ಒಂದ್ ಟ್ರ್ಯಾಕ್ ಹಾಕಿದ್ದು ಸರಿ ಮಾಡ್ತಾ ಇಲ್ಲ. ನಮ್ಮ ಮಕ್ಕಳು ಕಬಡ್ಡಿ ಆಟಕ್ಕೆ ಹೋಗಿದ್ದಾರೆ. ಇಲ್ಲಿ ಬಂದು ಕೇಳಿದ್ರೆ ರಿಲೇ ಆಡ್ಸಿದ್ದಾರೆ. ನಾವು ಆಡ್ಸಿದ್ದೆ ರೂಲ್ಸ್. ಕೆರೆ ಹುಂಚ ವಲಯ ಮಟ್ಟದ 14 ವರ್ಷ ವಯೋಮಿತಿ ಒಳಗಿನ ಕ್ರೀಡಾಕೂಟ.
ಇಲ್ಲ, ಕೇಳಕ್ ಹೋದ್ರೆ ಆಟ ಆಡ್ಸಲ್ಲ ಅಂತ ಹೇಳ್ತಾರೆ.
ಈ ಕ್ರೀಡಾಕೂಟದಲ್ಲಿ ಆಡಿಸಿದಾಗ ಅವರು ಬಾಯಿಗೆ ಬಂದಂಗೆ ಮಾತಾಡ್ತಾರೆ. ಅವ್ರದ್ದೇ ರೂಲ್ಸು, ಯಾವುದೋ ಒಂದು ನಿಯಮಬದ್ಧವಾಗಿ ನಡೀತಾ ಇಲ್ಲ. ಅವ್ರದ್ದೇ.
ಸರ್, ನಿಮ್ದು ಯಾವ ಶಾಲೆ?
ನಾವು
ನಮ್ದು ಬ್ಲಾಸಮ್ ಸ್ಕೂಲ್ ಕೋಡೂರು.
ಸರ್, ನಮ್ದು ಶಿವರಾಮ ಕೃಷ್ಣ ಸ್ಕೂಲ್ ಅಂತ ಹೇಳಿ. ಕಬಡ್ಡಿಯಲ್ಲಿ ರೆಫ್ರಿ ಅವರು ಎಲ್ಲ ಫಿಕ್ಸಿಂಗ್ ಆಗಿ ಲಾಬಿ ಲೈನ್ ಅಲ್ಲಿ ಬಂದ್ರು, ರೆಫ್ರಿಗಳು ಕೊಟ್ಟಿಲ್ಲ.
ಆ ಫಿಕ್ಸಿಂಗು
ಅದಾದ್ಮೇಲೆ ನಾವು ರೈಟಿಂಗ್ ಲೆಟರ್ ಕೊಟ್ಟಿವಿ. ಅದಾದ್ಮೇಲೆ ಮೀಟಿಂಗ್ ಕರ್ಸ್ಕೊಂಡ್ರು. ಕರ್ಸ್ಕೊಂಡಾದ್ಮೇಲೆ ಬನ್ನಿ 5 ನಿಮಿಷ ಆಡಿಸ್ತೀವಿ ಅಂತ ಹೇಳಿ ಕರ್ಕೊ ಬಂದ್ರು. ಕರ್ಕೊ ಬಂದ್ಮೇಲೆ ಉಮೇಶ್ ಸರ್ ಅವ್ರು ಹೇಳಿದ್ರು ಆಡ್ಸಕ್ಕಾಗಲ್ಲ ಅಂತ ಹೇಳಿ ಅಮೃತದವರು ಈಗ ಆಡಿಸ್ತಾ ಇಲ್ಲ. ನಾವು ಲೀಗಲ್ ಲೆಟರ್ ಕೊಟ್ಟಿದ್ದಕ್ಕೆ ಯಾವ್ದು ಲೆಟರ್ ರಿಟರ್ನ್ ಇಲ್ಲ. ಈ ತರ ಅವ್ರವ್ರೇ ಗೌರ್ಮೆಂಟ್ ಸ್ಕೂಲರೇ ಒಂದು ರೂಲ್ಸ್ ಮಾಡೋದ್ರೆ ಮತ್ತೆ ಪ್ರೈವೇಟ್ ಅಲ್ಲಿ ಯಾಕೆ ಕರ್ಸ್ಬೇಕು? ಪ್ರೈವೇಟ್ ಅಲ್ಲಿ ಬೇಡ ಅಂತ ಹೇಳಿ ಡಿಸ್ಕ್ವಾಲಿಫೈ ಮಾಡ್ಬಿಡ್ಲಿ.
ಪ್ರೈವೇಟ್ ಸ್ಕೂಲರ್ಗೆ ಬೇಡ ಸರ್. ಪ್ರೈವೇಟ್ ಸ್ಕೂಲರ್ ಬಂದ್ರೆ ಅವರಿಗೆ
ಪ್ರೈವೇಟ್ ಸ್ಕೂಲ್ ಗೌರ್ಮೆಂಟ್ ಆಡ್ಸ್ಕೊಬಿಡಿ.
ಮಕ್ಕಳಿಗೆ ಇದು ಮಾಡ್ಲಿ. ಬನ್ನಿ ಬನ್ನಿ ಎಲ್ಲ.
ಬರ್ರಿ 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 ಎಲ್ಲ.
ನೋಡಿ, ಕಬಡ್ಡಿ ಆಡ್ಸಿದೀರಾ, ಕಟ್ಟೆ ಇದೆ. ಮಕ್ಕಳು ಯಾವನಿಗಾದ್ರು ತಲೆ ಹೊಡೆದ್ರೆ ಆ ಸೆನ್ಸ್ ಇಲ್ವಾ ನಿಮ್ಗೆ? PT ತಾನೇ ನೀವು ಕಬಡ್ಡಿ ಆಡೋದಕ್ಕೆ ಆ ಕೊಟ್ಟೆ ಇದೆ.
ಲಾಬಿ ಲೈನಿಗೆ ಹಗ್ಗ ಇದೆ.
ಒಂದು ಹಾಕಿಲ್ಲ ನೀವು.
ಇವ್ರು ನ್ಯಾಯ ಬಿಟ್ಟಿ ಸರ್, ಎಲ್ಲ ಮಿಂಗಲ್ ಆಗ್ಬಿಟ್ಟಿದ್ದಾರೆ, ಎಲ್ಲ ಮಾತುಕತೆ ಎಲ್ಲ ಇದಾಗ್ಬಿಟ್ಟಿದ್ದಾರೆ ಎಲ್ಲ.
ಯಾರು ಮಾಡ್ಬೇಕು? ಅದನ್ನ ಕೇಳ್ಬೇಕು ನೀವು.
ಅವ್ರು ಕೇಳ್ಬೇಕಿತ್ತು
ಕೇಳ್ಬೇಕು ಸರ್.
ಆಡ್ಸೋರ್ ಮ್ಯಾನೇಜರ್ ಕೇಳ್ಬೇಕು.
ರೂಲ್ಸ್ ನಮಗೂ ಗೊತ್ತು.
ನೀವು ಆಡ್ಸಲ್ಲ ಅಂತ ಹೆಂಗ್ ಹೇಳ್ತೀರಿ ನೀವು?
ಆಡ್ಸಲ್ಲ ಅಂತ ಹೇಳ್ತೀರಾ?
ನೀವು ಆಟ ಆಡ್ಸಲ್ಲ ಅಂತ ಹೆಂಗ್ ಹೇಳ್ತೀರಿ ನೀವು? ಹೆಂಗ್ ಹೇಳ್ತೀರಿ ನೀವು? ಹೆಂಗ್ ಹೇಳ್ತೀರಿ ನೀವು?
ನೀವ್ ಹೆಂಗ್ ಹೇಳಿರಿ?
ನೀವು ಹೆಂಗ್ ಹೇಳಿರಿ ಆಟ ಆಡ್ಸಲ್ಲ ಅಂತ?
ಅಂತೀರಾ?
ಮ್ಯಾಚ್ ಆಡ್ಬೇಕಾದ್ರೆ ಲೈನ್
ಯಾರು ಇಲ್ಲ ಅಂತ
ನೀವು
ಯಾವ ರೂಲ್ಸ್ ಅಲ್ಲಿ ಆಡಿದ್ದೀರಾ?
ಪೋಷಕರು ನಾವು.
ಯಾವ ರೂಲ್ಸ್ ಇದೆ?
ನಾವು ಬೆಳಗ್ಗೆಯಿಂದ ನಾಯಿ ಕಾಯ್ದಂಗ್ ಕಾಯ್ತಾ ಇದೀವಿ.
ನೀವು ಒಂದ್ ಕೆಲಸ ಮಾಡಿ ಸರ್.
ನಾಯಿ ಕಾಯ್ದಂಗ್ ಕಾಯ್ತಾ ಇದೀವಿ.
ಹೇಳಿದ್ರೆ ಹೊರ್ಗಡೆ ಬರ್ತಿದ್ದಾರೆ.
ನಾಯಿಗಳಾಗಿದ್ದೀವಿ ನಾವೆಲ್ಲ.
ಮತ್ತೆ ನೀವು ಕೈಯಿಂದ ನೀನ್ ಯಾಕೆ ಮಾತಾಡ್ತೀಯ? ಹೋಗು.
ಬೆಳಗ್ಗೆಯಿಂದ ಕಾಯ್ತಾ ಇದೀವಿ ಕಣೆ. ನಾಯಿಗಳ
ಪ್ರೈವೇಟ್ ಸ್ಕೂಲ್ ಅಂದ್ರೆ ಏನ್ ನಿಮ್ದು?
ನಾಯಿಗಳ ನಾವು.
ಇಲ್ಲ, ಇದಿಷ್ಟ ಜನ ಅಲ್ಲ. ನಾವು
ಇಲ್ಲ, ಪ್ರೈವೇಟ್ ಸ್ಕೂಲ್ ಹಾಸನ ಬೇಡ.
ಸರ್, ಹೇಳಿ ಸರ್.